Hi hello welcome back to Sowmya's vlog. ನಾನಿವತ್ತು ಈವ್ನಿಂಗ್ ವ್ಲಾಗ್ನ ತೋರಿಸ್ತಾ ಇದ್ದೀನಿ. ನಾನು ಮಧ್ಯಾಹ್ನ ಒಂದು ಮೂರುವರೆ ಹಾಗೆ ನನ್ನ ಮಗನ ಸ್ಕೂಲ್ ಮುಗೀತು. ಸೊ ಹಾಗಾಗಿ ಕರ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ತುಂಬಾ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂದರೆ ಆಚೆ ಹೋಗೋದಕ್ಕೆ ನಿಜವಾಗ್ಲೂ ಭಯ ಆಗುತ್ತೆ, ಅಷ್ಟೊಂದು ಬಿಸಿಲು. ಸೊ ನಾನು ಇನ್ನೇನು ಮಾಡೋದು, ಸ್ವಲ್ಪ ಎಳ್ನೀರು ಏನಾದರೂ ಕುಡಿಯೋಣ ಅಂತ ಹೇಳಿ ನಾವಿಲ್ಲಿ ಬಂದ್ವಿ. ಬಟ್ ಅವತ್ತು ಎಳ್ನೀರು ಕೂಡ ಬಂದಿರಲಿಲ್ಲ, ಏನೋ ಲೇಟಾಗಿ ಹಾಕ್ಬೋದೇನೋ. ಸೊ ಹಾಗಾಗಿ ಅವತ್ತು ಅದು ಕೂಡ ಇರಲಿಲ್ಲ. ಇನ್ನೇನು ಮಾಡೋದು, ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಮಜ್ಜಿಗೆ ಏನಾದರೂ ಕುಡಿಯೋಣ ಅಂತ ಹೇಳಿ ಬರ್ತಾಯಿದ್ದೀವಿ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ತಂಪಾಗಿ ಏನು ಸಿಗುತ್ತೆ ಅನ್ನೋದನ್ನೇ ನೋಡ್ತೀವಿ. ಯಾಕೆಂದರೆ ಕಾಫಿ ಟೀಗಳೆಲ್ಲ ಇವಾಗ ಜಾಸ್ತಿ ಕುಡಿಯೋಕ್ಕಾಗಲ್ಲ, ಕುಡಿದ್ರೂ ಅದು ಹೆಲ್ತ್ಗೂ ಒಳ್ಳೇದಲ್ಲ, ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಎಳ್ನೀರು ಮತ್ತು ಮಜ್ಜಿಗೆ ಬಳಸೋದು ಒಳ್ಳೆಯದು. ನಾನಿವಾಗ ಅವನು ಸ್ಕೂಲಿಂದ ಬಂದ ಫ್ರೆಶ್ ಅಪ್ ಆಗಿ ಸ್ವಲ್ಪ ಮಜ್ಜಿಗೆ ಅದೆಲ್ಲ ಕುಡ್ದ. ಈಗ ನಾನು ಒಂದು ಫೈವ್ ಓ ಕ್ಲಾಕ್ ಹಂಗೆ ಓದ್ಸೋಕೆ ಕೂರಿಸಿದ್ದೀನಿ. ಫೈವ್ಗೆ ಏನಕ್ಕೆ ಕೂರಿಸ್ದೆ ಅಂತ ಅಂದರೆ ಸ್ವಲ್ಪ ಎಕ್ಸಾಮ್ಗಳೆಲ್ಲ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಬೇಗ ಓದಿಸಿದ್ರೆ ಸ್ವಲ್ಪ ಬೇಗ ಮಲಗಿಸ್ಬಿಟ್ರೆ ಬೇಗ ಬೆಳಗ್ಗೆ ಹೇಳ್ತಾನಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಆದಷ್ಟು ಫೈವ್ಗೆ ಓದೋದಕ್ಕೆ ಕೂರಿಸ್ಬಿಡ್ತೀನಿ. ನಾನು ಆಲ್ರೆಡಿ ಎಲ್ಲನೂ ಕೂಡ ಅವನಿಗೆ ಹೇಳ್ಕೊಟ್ಟಿರ್ತೀನಿ ಫಸ್ಟೇ, ಯಾವುದ್ಯಾವುದು ಲೆಸನ್ಸು ಯಾವುದ್ಯಾವ ಸಬ್ಜೆಕ್ಟ್ ಏನೇನು ಅವರು ಟೀಚರ್ಸ್ ಹೇಳಿರ್ತಾರೋ ಅದೆಲ್ಲನೂ ಕೂಡ ಪ್ರತಿ ಫಸ್ಟೇ ಎಲ್ಲ ನೀಟಾಗಿ ಕಲಿಸಿರ್ತೀನಿ. ಬಟ್ ನಾನು ಎಕ್ಸಾಮ್ ಹಿಂದಿನ ದಿನ ಅಂತ ಅಂದಾಗ ರಿವಿಷನ್ ಅಷ್ಟೇ ಮಾಡಿಸ್ತೀನಿ. ಯಾಕೆಂದರೆ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳಿಗೆ ಬೇಗ ಕಲಿತಾರೆ ಮತ್ತು ಅವರು ಸ್ವಲ್ಪ ಮೈಂಡು ಕೂಡ ಫ್ರೀ ಆಗಿರುತ್ತೆ. ನಾವೇನು ಮಾಡ್ತೀವಿ, ಎಕ್ಸಾಮ್ ಹಿಂದಿನ ದಿನ ಅಂತ ಓದ್ಸೋಕೆ ಹೋದಾಗ ಅವ್ರಿಗೆ ಯಾವ್ದು ನೆನ್ಪಿಟ್ಕೋಬೇಕು, ಯಾವ್ದು ಓದಬೇಕು ಅದೆಲ್ಲ ಕೂಡ ಪಾಪ ಅವ್ರಿಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಮೆಂಟಲಿ ಪ್ರೆಷರ್ ಬೇಡ ಅಂತ ಹೇಳಿ ನಾನು ಬಿಫೋರೇ ಅವ್ರಿಗೆ ತಿಳಿಸ್ತೀನಿ, ಅಂದರೆ ಎಲ್ಲನೂ ಕಲಿಸ್ಕೊಡ್ತೀನಿ. ಯಾವುದೇ ಆಗಲಿ ನಾವು ಫಸ್ಟು ಕಲ್ತ್ರೇ ಅವತ್ತಿನ ದಿನ ನಾವು ಚೆನ್ನಾಗಿ ಹೋಗಿ ಬರೆಯೋಕ್ಕಾಗೋದು. ನಾವು ಅವತ್ತೇ ಕಲ್ತು ಅವತ್ತೇ ಬರಿತೀವಿ ಅಂದರೆ ನಮಗೂ ಸೊ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಅವತ್ತಿನ ದಿನದ ಅವತ್ತೇ ಕಲಿಸಿದ್ರೆ ಬೆಸ್ಟ್ ಅಂತಲೇ ಹೇಳಬೇಕು. ನನ್ನ ಚಿಕ್ಕ ಮಗ ಕೂಡ ಅಲ್ಲಿ ಸೈಕಲ್ ತೊಗೊಂಡು ರೌಂಡ್ ಆಗ್ತಾ ಇದ್ದಾನೆ, ಅವನು ಓದ್ಕೋತಾ ಇದ್ದರೆ. ನಾನಿಲ್ಲಿ ಎಲ್ಲ ಕ್ವಶನ್ಸ್ಗಳನ್ನ ಫಸ್ಟೇ ಬರೆದಿಟ್ಬಿಡ್ತೀನಿ ಅವನಿಗೆ. ಯಾವ್ಯಾವುದು ಲೆಸನ್ಸ್ದು ಎಕ್ಸಾಮ್ಸ್ ಇರುತ್ತೋ ಅದ್ರದ್ದು ಕ್ವಶನ್ಸ್ಗಳೆಲ್ಲ ಬರೆದಿಡ್ತೀನಿ. ಅವ್ನು ಕಲ್ತಿರ್ತಾನಲ್ಲ ಮುಂಚೆನೇ, ಹಾಗಾಗಿ ಬಂದವನು ಸುಮ್ಮನೆ ಆನ್ಸರ್ ಮಾಡ್ಕೊಂಡು ಹೋಗ್ತಾನೆ. ಆ ಥರ ಮಾಡಿದಾಗ ಏನಾಗುತ್ತೆ, ಅವನಿಗೊಂದು ಪರ್ಫೆಕ್ಟ್ನೆಸ್ ಬರುತ್ತೆ. ಅಂದರೆ ಹೌದು ನನಗಿದ್ದು ಕ್ವಶನ್ಸ್ಗಳೆಲ್ಲ ಗೊತ್ತಿದೆ, ಈ ಆನ್ಸರ್ನ ಈ ಥರ ಬರೆದ್ರೆ ಓಕೆ ಅನ್ನೋ ಥರ ಮಕ್ಕಳು ಮೈಂಡ್ಗೂ ಇದಾಗುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಫಸ್ಟ್ ಅವನಿಗೆ ಬರೆಸ್ತೀನಿ. ಅದರಲ್ಲಿ ಏನಾದರೂ ತಪ್ಪೇನಾದರೂ ಇದ್ದರೆ ಕರೆಕ್ಷನ್ ಮಾಡಿ ನಾನು ಹೇಳ್ತೀನಿ, ಇದು ಇದು ತಪ್ಪಾಗಿದೆ, ಇದನ್ನು ಕಲ್ತ್ಕೊ ಅಂತ. ಸೊ ಅವನು ಅವಾಗ ಅದನ್ನು ರೆಡಿ ಆಗ್ತಾನೆ. ಆವಾಗ ಬೆಳಿಗ್ಗೆ ಕೂಡ ಅವನಿಗೂ ಈಸಿ ಆಗುತ್ತೆ. ಆರಾಮಾಗಿ ಒಂದ್ಸರಿ ರಿವಿಷನ್ ಮಾಡಿ ಬೇಗನೆ ಹೋಗಿ ಎಕ್ಸಾಮ್ ಬರಿಬೋದು. ಈ ಕಡೆ ನಾನು ಅಡುಗೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಓದಿಸ್ತಾನೆ ಬೇಗ ಮಾಡಿಬಿಟ್ರೆ ಸ್ವಲ್ಪ ಬೇಗ ಊಟ ಮಾಡಿ ಮಲಗ್ತಾರೆ ಅಂತ ಒಂದೆರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವತ್ತು ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಮೊಳಕೆ ಹುರುಳಿ ಕಾಳು ಸಾಂಬಾರು. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಷ್ಟು ಸಾಂಬಾರು ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ ಮೊಳಕೆ ಕಾಳು ಕಟ್ಟಿರೋದು. ನಾನಿದು ಯಾವುದೇ ಬಟ್ಟೆ ಯೂಸ್ ಮಾಡಿ ಕಟ್ಟಿಲ್ಲ. ನೀವು ಆರಾಮಾಗಿ ಏರ್ ಟೈಟ್ ಬಾಕ್ಸ್ ಬರುತ್ತಲ್ಲ, ಅದರಲ್ಲಿ ನೀವು ನೀಟಾಗಿ ವಾಶ್ ಮಾಡಿ ಅದ್ರ ನೀರೆಲ್ಲ ತೆಗೆದು ಆ ಡಬ್ಬದೊಳಗಡೆ ಹಾಕಿ ಇಟ್ಟರೆ ಒಂದು ದಿನ ಎರಡು ದಿನದಲ್ಲಿ ಚೆನ್ನಾಗಿ ಮೊಳಕೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಏನೂ ಸ್ಮೆಲ್ ಬರಲ್ಲ, ಏನಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಎಷ್ಟು ಉದ್ದುದ್ದ ಬರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಜವಾಗ್ಲೂ ನಾವೇನು ಬಟ್ಟೆ ಕಟ್ಟಿನೇ ಹಿಂದೆ ಎಲ್ಲ ಮಾಡೋರು ಅಮ್ಮಂದಿರು ಬಟ್ಟೆ ಕಟ್ಟಿ ಅದ್ರ ಮೇಲೆ ಭಾರವಾಗಿರುವಂತಹ ಕಲ್ಲಿಟ್ಟು ಆಮೇಲೆ ಎರಡು ದಿನ ಆದಮೇಲೆ ಮೊಳಕೆ ಬರೋದು. ಬಟ್ ಈಗ ಆ ಥರ ಏನೂ ನಾವು ಇದು ಮಾಡೋ ಅವಶ್ಯಕತೆಯೇ ಇಲ್ಲ. ಕುಕ್ಕರು ಕೂಡ ನೀವು ಯೂಸ್ ಮಾಡ್ಕೋಬೋದು. ಕುಕ್ಕರಲ್ಲೂ ಕೂಡ ನೀವು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುಕ್ಕರ್ ನೀರೆಲ್ಲ ಒರೆಸ್ಬಿಟ್ಟು ಕಾಳು ನೀರೆಲ್ಲ ತೆಗೆದು ಅದಕ್ಕೆ ಹಾಕಿ ಟೈಟಾಗಿ ಕ್ಯಾಪ್ ಹಾಕಿ ಇಟ್ಬಿಟ್ರೆ ಆರಾಮಾಗಿ ಎರಡು ದಿನದಲ್ಲಿ ಚೆನ್ನಾಗಿ ಮೊಳಕೆ ಬರುತ್ತೆ. ಸೊ ಇಲ್ಲಿ ನಾನು ತರಕಾರಿಗಳು ಬಂದು ಬೀನ್ಸು ಮತ್ತು ಬದನೆಕಾಯಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಬೇಗ ಬೇಯುತ್ತೆ, ಆಮೇಲೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನೀವೇನಾದರೂ ಎಕ್ಸ್ಟ್ರಾ ತರಕಾರಿಗಳು ಬೇಕು ಅಂದರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡ್ತಾಯಿಲ್ಲ, ಓಪನ್ ಪ್ಯಾನಲ್ಲೇ ಮಾಡ್ಕೋತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ. ಈಗ ನಾನು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಕಡಲೆಪಪ್ಪು ಅಂದರೆ ಕಡಲೆ ಹುರ್ಗಡ್ಲೆ ತೊಗೊಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನಾನು ಖಾರಕ್ಕನುಗುಣವಾಗಿ ಒಂದು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಡೈಲಿ ನಾವು ಏನು ಸಾಂಬಾರು ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪೌಡರ್ನ ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ನಾವು ರುಬ್ಕೋಬೇಕು. ರುಬ್ಕೊಂಡಾಗ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಆಲ್ರೆಡಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಕಾಳು ಮತ್ತು ತರಕಾರಿಗಳು ಆಲ್ಮೋಸ್ಟ್ ಎಲ್ಲ ಕೂಡ ಬೆಂದಿದೆ. ಈ ಮೊಳಕೆ ಕಾಳಾಗಿರೋದ್ರಿಂದ ನಾವು ಕುಕ್ಕರಲ್ಲಿ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಓಪನ್ ಪ್ಯಾನಲ್ಲಿ ಮಾಡಿದ್ರೂ ಹತ್ತು ನಿಮಿಷದಲ್ಲೆಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಓಪನ್ ಪ್ಯಾನಲ್ಲೇ ಮಾಡ್ಕೋತಾ ಇದ್ದೀನಿ. ಈಗ ರುಬ್ಬಿರುವಂತಹ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ತಿಕ್ನೆಸ್ ಅನುಸಾರವಾಗಿ ನೀರನ್ನ ಸೇರಿಸ್ಕೊಂಡ್ರೆ ಸಾಕು. ನೀರನ್ನ ನೀವು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ನಾನು ಮುದ್ದೆಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಯೂಸ್ ಮಾಡೋದ್ರಿಂದ ನಾನೇನು ಮಾಡ್ತೀನಿ, ಫಸ್ಟು ಅಂದರೆ ಒಂದು ಮೀಡಿಯಮ್ ಆಗಿ ನೀರನ್ನ ಹಾಕೋತೀನಿ. ಮೀಡಿಯಮಾಗಿ ಹಾಕ್ಕೊಳ್ಳೋದ್ರಿಂದ ನನಗೇನಾಗುತ್ತೆ, ಮುದ್ದೆಗೂ ಸರಿ ಆಗುತ್ತೆ ಮತ್ತು ಅನ್ನಕ್ಕೂ ಕೂಡ ಕರೆಕ್ಟಾಗಿ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ನಾವು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ. ತುಂಬಾ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ಕಾಳು ಕೂಡ ಬೇಗನೆ ಬೇಯುತ್ತೆ ಮತ್ತು ತರಕಾರಿಗಳು ಕೂಡ ನಾನು ಹಾಕಿರೋದು ಆಲೂಗೆಡ್ಡೆ ಮತ್ತು ಬೀನ್ಸ್ ಆಗಿರೋದ್ರಿಂದ ಅದು ಕೂಡ ಬೇಗ ಬೇಯುತ್ತೆ. ಈಗ ನೀಟಾಗಿ ನಾನು ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋತೀನಿ. ಕುದಿಸ್ಕೊಂಡ್ರೆ ಬಿಸಿ ಬಿಸಿ ಮೊಳಕೆ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕಂತೂ. ಸೊ ಇವಾಗ ನೋಡಿ ಆಲ್ಮೋಸ್ಟು ಎಲ್ಲ ಬೆಂದಿದೆ, ನಾನು ನೋಡ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ ಒಂದು ಸರಿ ಅದು ಕರೆಕ್ಟಾಗಿ ಬೆಂದಿದೆಯಾ ಇಲ್ವಾ ಅಂತ. ಕರೆಕ್ಟಾಗಿ ಬೆಂದಿದ್ರೆ ಅಷ್ಟೇ ಸಾಕು, ಆಫ್ ಮಾಡಿದ್ರೆ ಆರಾಮಾಗಿ ಸರ್ವ್ ಮಾಡ್ಬೋದು.
ಈಗ ಮೊಳಕೆ ಕಾಳಂತೂ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಒಳ್ಳೆಯದು. ಹುರುಳಿಕಾಳೇ ತುಂಬ ಒಳ್ಳೆಯದು. ನಾವು ಬರೀ ಮೊಳಕೆ ಕಟ್ಟೆ ತಿನ್ನಬೇಕಂತ ಏನಿಲ್ಲ, ಹಾಗೇ ಸಾಂಬಾರು ಮಾಡಿ ತಿಂದ್ರೂ ಕೂಡ ಹೊಟ್ಟೆಲಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಸಾಲ್ವ್ ಮಾಡುತ್ತಂತೆ. ಅಷ್ಟು ಶಕ್ತಿ ಇರೋದು ಇದು ಹುರುಳಿಕಾಳು. ಅವಾಗೆಲ್ಲ ಹಿರಿಯರು ಹೇಳೋರು, ವಾರದಲ್ಲಿ ಒಂದೇ ದಿನನಾದರೂ ನೀವು ಹುರುಳಿಕಾಳನ್ನ ಬಳಸಿ ಅಂತ. ಹಾಗಾಗಿ ಅವಾಗೆಲ್ಲ ಸೊಂಟ ನೋವು ಬರೋದಾಗಲಿ, ಹೊಟ್ಟೆಗಳಲ್ಲಿ ಏನಾದರೂ ಸಮಸ್ಯೆಗಳು ಕಾಡಿಸೋದಾಗಲಿ, ಮತ್ತು ಕಿಡ್ನಿ ಸ್ಟೋನ್ ಆಗೋದಾಗಲಿ, ಹೊಟ್ಟೆಲೇನಾದರೂ ಹುಣ್ಣುಗಳಾಗೋದಾಗಲಿ, ಆ ಥರ ಯಾವ ಸಮಸ್ಯೆಗಳು ಇರ್ತಾ ಇರಲಿಲ್ಲ. ಈ ಹುರುಳಿಕಾಳು ಅಷ್ಟು ಪರಿಣಾಮಕಾರಿ. ಅಂದರೆ ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂದರೆ ತುಂಬಾ ಸಹಾಯಕಾರಿ. ಹೊಟ್ಟೆಗೆ ಯಾವುದೇ ಸಮಸ್ಯೆ ಇದ್ರೂ ಈ ಹುರುಳಿಕಾಳು ತಿನ್ನೋದ್ರಿಂದ ತುಂಬಾ ಪರಿಹಾರ ಆಗುತ್ತೆ. ಒಂದು ಐವತ್ತು ಭಾಗ ಇದರಲ್ಲೇ ಪರಿಣಾಮ ಅಂದರೆ ಪರಿಹಾರ ಆಗುತ್ತೆ. ಸೊ ಹಾಗಾಗಿ ನಾವು ಹುರುಳಿಕಾಳನ್ನ ವಾರದಲ್ಲಿ ಒಂದು ದಿನ ಮಕ್ಳಿಗಾಗಲಿ ನಮಗಾಗಲಿ ಬಳಸೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನಾನು ಮಾಡ್ತಾ ಇರುವಂಥ ಸಾಂಬಾರು ಬಂದು ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು. ನೀವೇನಾದರೂ ಜಾಸ್ತಿ ಜನಕ್ಕೆ ಮಾಡೋದಾದರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ, ಸಾಂಬಾರು ಕೂಡ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸರ್ವ್ ಮಾಡಿದ್ರೆ ಆಯಿತು. ನಾನಿಲ್ಲಿ ಫಸ್ಟು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಫಸ್ಟು ಮಕ್ಕಳು ತಿನ್ನಿಸ್ಬಿಡೋಣ, ಆನಂತರ ನಾವು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಈಗ ಕುದ್ದು ರೆಡಿಯಾಗಿದೆ, ಇದನ್ನು ಸರ್ವ್ ಮಾಡ್ತೀನಿ. ಮಕ್ಕಳಿಗೆ ಬೇಗ ಕೊಟ್ಟರೆ ಅವರು ಪಾಪ ಬೇಗನೆ ಇದು ಮಾಡ್ತಾರಲ್ಲ, ಊಟ ಮಾಡಿ ಮಲ್ಕೋಬೋದಲ್ಲ ಅಂತ ಹೇಳಿ ಫಸ್ಟು ಮಕ್ಕಳು ತಿನ್ನಿಸ್ಬಿಡೋಣ. ನಾನು ಆ್ಯಕ್ಚುಲಿ ಏನು ಅಂದರೆ ಮಕ್ಳಿಗೂ ನಾನು ಮುದ್ದೆ ಕೊಡ್ತೀನಿ, ಬಟ್ ಅವತ್ತು ಅವನು ಬೇಡ ಯಾಕೋ ಅಮ್ಮ ಹಂಗೆ ಹೊಟ್ಟೆ ಹಶ್ವಾಗ್ತಿಲ್ಲ ಅಂತ ಅಂದ. ಸೊ ಹಾಗಾಗಿ ಸರಿ ಮತ್ತೆ ಬಲವಂತ ಮಾಡೋದು ಬೇಡ ಅಂತ ಹೇಳಿ ನಾನೇನು ಮಾಡಿದೆ, ಅವನಿಗೆ ರೈಸೇ ಮಾಡಿಬಿಟ್ಟು ರೈಸಲ್ಲೇ ತಿನ್ಸೋಣ ಅಂತ ಹೇಳಿ ಇದು ಮಾಡಿದೆ. ನೋಡ್ತಾ ಇದ್ದಾರಲ್ಲ, ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ. ಈಗ ನಾನು ರೈಸ್ನ ಹಾಕ್ಬಿಟ್ಟು ಅವನಿಗೆ ಊಟ ಮಾಡಿಸಿದ್ರೆ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನಾನು ತುಂಬ ಏನು ಮಸಾಲೆ ಏನು ಇದಕ್ಕೆ ಯೂಸ್ ಮಾಡ್ಕೋತಾ ಇಲ್ಲ. ಆಲ್ಮೋಸ್ಟು ನಾನು ಇದು ಮಾಡಿದ್ದೀನಿ, ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಸಾಲೆ ಹಾಕಿದ್ದೀನಿ. ಅಂದರೆ ಚಕ್ಕೆ, ಲವಂಗ ಆ ಥರ ಯಾವುದನ್ನು ಯೂಸ್ ಮಾಡಿಲ್ಲ. ಏಕೆಂದರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಾವು ಆ ಥರ ಯೂಸ್ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವಾಗ್ಬೋದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳಾಗ್ಬೋದು, ಈ ಥರ ಎಲ್ಲ ಕಾಡುತ್ತೆ. ಸೊ ಹಾಗಾಗಿ ನಾನು ಎಷ್ಟು ಬೇಕಷ್ಟೇ, ಅಂದರೆ ಸ್ವಲ್ಪ ಕಾಯಿ ಕಡಲೆ ಈ ಥರ ಮಾತ್ರ ಹಾಕಿದ್ದೀನಿ. ನೀವೇನಾದರೂ ಮಸಾಲೆ ಇಷ್ಟಪಟ್ಟು ತಿನ್ನೋರು ಆದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಸಮ್ಮರ್ ಟೈಮ್ಗೆ ಬೇಡ ಅನ್ನೋ ಉದ್ದೇಶಕ್ಕೆ ನಾನು ಹಾಕಿಲ್ಲ ಅಷ್ಟೇ. ಈಗ ಅನ್ನ ಕೂಡ ಸರ್ವ್ ಮಾಡಿಬಿಟ್ಟು ಅವನಿಗೆ ಊಟ ತಿನ್ನಿಸ್ಬಿಟ್ರೆ ನನಗೆ ಮಕ್ಳ ಕೆಲಸ ಮುಗ್ದೋಗುತ್ತೆ. ಸೊ ಆಮೇಲೆ ನಾನು ಮಿಕ್ಕಿರುವಂಥ ಕೆಲಸಗಳು ಏನು ಬೇಕಾದರೂ ಮಾಡ್ಕೋಬೋದು. ಅಂದರೆ ಈಗ ಮನೇಲಿ ನಾನು ನೈಟ್ ಎಲ್ಲ ರೆಡಿ ಮಾಡಿ ಮಲಗಿದ್ರಷ್ಟೇ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳು ಆಗುತ್ತೆ. ಇಲ್ಲಾಂದರೆ ನನಗೆ ತುಂಬಾ ಲೇಟ್ ಆಗಿಬಿಡುತ್ತೆ, ಬೆಳಿಗ್ಗೆ ಟೈಮ್ ಯಾವ ಕೆಲಸನೂ ಆಗೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಆಲ್ಮೋಸ್ಟು ಮಕ್ಕಳಿಗೆಲ್ಲ ತಿನ್ಸಾದ ತಕ್ಷಣ ನಾನು ಎಲ್ಲ ಕೆಲಸ ಮುಗಿಸಿ ನಾವು ಊಟ ಮಾಡಿ ಒಂದು ಅರ್ಧ ನಿಮ್ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ನಾವು ಮಲ್ಕೊಂಬಿಡ್ತೀನಿ.
ಇವಾಗ ಅವನಿಗೂ ಕೂಡ ಸರ್ವ್ ಮಾಡಿದೆ. ನಾನಿವತ್ತೊಂದು ಮನೆ ಮದ್ದು ಹೇಳ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ಒಂದು ಎರಡು ಇಂಗ್ರೀಡಿಯೆಂಟ್ಸು ನಾವು ಮನೆಯಲ್ಲೇ ಇರುವಂತಹದ್ದನ್ನು ತಗೊಂಡು ನಮ್ಮ ಫೇಸ್ನ ಚೆನ್ನಾಗಿ ಗ್ಲೋ ಆಗೋ ಥರ ಮಾಡ್ಕೊಳ್ಳೋದು ಹೇಗೆ ಅಂತ. ಇಲ್ಲಿ ನಾನು ಹಾಲಿನ ಕೆನೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಹಾಲಿನ ಕೆನೆ. ಅಂದರೆ ನೀವು ನೈಟ್ ಆದರೂ ಕಾಯಿಸಿರೋ ಹಾಲಲ್ಲಾದರೂ ಪರವಾಗಿಲ್ಲ, ಬೆಳಿಗ್ಗೆ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಅದರಲ್ಲಿ ಒಂದು ಸ್ಪೂನಷ್ಟು ಹಾಲಿನ ಕೆನೆ ತೊಗೊಳ್ಳಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಲಿನ ಕೆನೆನ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಒಂದೇ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ಇದೆರಡೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇದೆರಡನ್ನೂ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಅದನ್ನ ಪೇಸ್ಟ್ ಥರ ಮಾಡ್ಕೋಬೇಕು. ಅದನ್ನ ಮಾಡಿಕೊಂಡು ಮುಖಕ್ಕೆ ಹಚ್ಚೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಏಕೆಂದರೆ ಈ ಇದು ಡ್ರೈ ಸ್ಕಿನ್ ಇರೋರು ತುಂಬ ಇರ್ತಾರೆ. ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ, ಈ ಥರ ಹಾಕೋದ್ರಿಂದ ಡ್ರೈ ಸ್ಕಿನ್ನು ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಅಂದರೆ ಸ್ವಲ್ಪ ಸ್ಕಿನ್ನು ಚೆನ್ನಾಗಿ ಮಾಯ್ಶ್ಚರ್ ಆಗುತ್ತೆ, ಮತ್ತು ಶೈನಿಂಗ್ ಬರುತ್ತೆ. ಹಾಗೆ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಮತ್ತು ಏನಾದರೂ ಕಪ್ ಕಪ್ ಕಲೆಗಳು ಇಲ್ಲಾಂದರೆ ಒಂಥರ ವೈಟ್ ಪ್ಯಾಚಸ್ ಥರ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲವೂ ಕೂಡ ರಿಮೂವ್ ಆಗುತ್ತೆ. ಸೊ ಹಾಗಾಗಿ ನೀವು ವಾರದಲ್ಲಿ ಅಟ್ಲೀಸ್ಟ್ ಎರಡು ದಿನ, ಈಗ ತಲೆಗೆ ಸ್ನಾನ ಮಾಡ್ತೀವಿ ಅನ್ನೋ ಟೈಮಲ್ಲಿ ನೀವು ಹ ಅಪ್ಲೈ ಮಾಡಿಬಿಟ್ಟು ಒನ್ ಅವರ್ ಬಿಟ್ಟರು ಸಾಕು, ಅದು ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ, ಯಾಕೆಂದರೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ತುಂಬಾ ಒಳ್ಳೆಯದು. ಈ ಅರಿಶಿನ ಕೂಡ ನಮ್ಮ ಮೈಗೆ ಒಳ್ಳೆಯದು, ಹಾಗೆ ಹಾಲಿನ ಕೆನೆ ಕೂಡ ತುಂಬಾ ಒಳ್ಳೆಯದು. ಇದು ಯಾವುದು ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಸೊ ನೀವೇನಾದರೂ ಆಯಿಲಿ ಸ್ಕಿನ್ ಆಗಿರೋರಾದರೆ ಸ್ವಲ್ಪ ನೋಡಿ ಬಳಸಿ. ಅದಕ್ಕೆ ನೀವೇನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೂ ನಡೆಯುತ್ತೆ. ಬಟ್ ನಾನಿಲ್ಲಿ ಇವತ್ತು ಡ್ರೈ ಸ್ಕಿನ್ ಅವ್ರಿಗೆ ತೋರಿಸ್ತಾ ಇರೋದು ತುಂಬಾ ಯೂಸ್ಫುಲ್ ಆಗಿದೆ. ನಾನು ನೋಡಿ ಈಗ ಕೈಗೆ ಅಪ್ಲೈ ಮಾಡಿದ್ದೆ. ಸೊ ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟು ನಾನು ನಿಮಗೆ ತೊಳೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಬಂದಿದೆ ಅಂತ. ನಿಜವಾಗ್ಲೂ ಇದು ತುಂಬಾ ವರ್ಕ್ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನಿಮಗಿದು ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ ಯೂಸ್ ಮಾಡ್ಕೊಳ್ಳಿ, ಆಯಿತಾ? ನನಗಂತೂ ಇದು ತುಂಬಾ ಇಷ್ಟ. ಯಾಕೆಂದರೆ ವಾರದಲ್ಲಿ ಅಟ್ಲೀಸ್ಟು ನಾನು ಟೈಮ್ ಸಿಕ್ಕಿದಾಗ ಒಂದು ದಿನ ಅಥವಾ ಎರಡು ದಿನ ಇದನ್ನು ಯೂಸ್ ಮಾಡ್ಕೋತೀನಿ. ಇಲ್ವಾ ನೀವು ಕಂಟಿನ್ಯೂಸಾಗಿ ಒಂದು ವಾರ ಯೂಸ್ ಮಾಡಿದ್ರೂ ಅದರ ರಿಸಲ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಮಧ್ಯಾಹ್ನ ಟೈಮು ಅಥವಾ ರಾತ್ರಿ ಮಲಗೋ ಟೈಮಲ್ಲಿ ಅಪ್ಲೈ ಮಾಡಿ ಬೆಳಿಗ್ಗೆ ಮುಖ ತೊಳೆದ್ರೂ ಅಷ್ಟೇ, ಅಷ್ಟು ಗ್ಲೋ ಆಗಿ ಫ್ರೆಶ್ ಆಗಿ ಮುಖ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ರಾತ್ರಿ ಇದ್ದಕ್ಕಿದ್ದಂಗೆ ಮಳೆ ಕೂಡ ಬಂತು, ಅಷ್ಟು ಬಿಸಿಲಿತ್ತು. ಸೊ ಮಳೆ ಬರೋ ಮೂಮೆಂಟೇ ಇರಲಿಲ್ಲ, ಆದರೂ ಮಳೆ ಬಂತು. ಏನೋ ಒಂಥರ ಖುಷಿ ಆಯಿತು, ಹಾಗೆ ಸ್ವಲ್ಪ ತಣ್ಣಗೂ ಆಯಿತು. ನೋಡಿ ಇವತ್ತು ಒಂಥರ ಏನೋ ಒಂಥರ ವೆದರೇ ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರಿಗೆಲ್ಲ ಲೈಕ್ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Take care all.